ವಿದ್ಯಾಭ್ಯಾಸವನ್ನು ಮಾಡಿ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಬಿ ಎಸ್ ಸಿ ಪದವಿಯನ್ನು ಪಡೆದರು. ನಂತರ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರಿನಲ್ಲಿ ಕೆಲಸಕ್ಕೆ ಸೇರಿ ಎರಡು ಸಾವಿರದ ಒಂದನೇ ಇಸುವಿಯಲ್ಲಿ ಸ್ವಯಂ ನಿವೃತ್ತಿ ಯೋಜನೆಯ ಅಡಿಯಲ್ಲಿ ನಿವೃತ್ತಿಯನ್ನು ಪಡೆದರು. ನಿವೃತ್ತಿಯ ನಂತರ ಇವರು ಸೊನ್ನೆಯಿಂದ ಅಂತ್ಯವೇ ಇಲ್ಲದ ಸಾವಿರಾರು ಕೋಟಿ ವರ್ಷಗಳ ಕ್ಯಾಲೆಂಡರ್ ಅನ್ನು ಒಂದೇ ಪುಟದಲ್ಲಿ ರೂಪಿಸಿ ವಿಶ್ವ ದಾಖಲೆಯನ್ನು ನಿರ್ಮಿಸಿದ ಕೀರ್ತಿ ಇವರಿಗೆ ಸಂದಿದೆ. ಇವರನ್ನು ನಡೆದಾಡುವ ಕ್ಯಾಲೆಂಡರ್ ಎಂದೇ ಕರೆಯುತ್ತಾರೆ. ಕರ್ನಾಟಕದ ಉದ್ದಗಲಕ್ಕೂ ಸಂಚರಿಸಿ ತಾವು ರೂಪಿಸಿರುವ ಕ್ಯಾಲೆಂಡರ್ ಬಗ್ಗೆ ಶಾಲಾ ಕಾಲೇಜುಗಳಲ್ಲಿ ಉಚಿತ ಬೋಧನೆಯನ್ನು ಮಾಡುತ್ತಿದ್ದಾರೆ. ಇವ ಇಲ್ಲಿಯವರೆಗೂ ಸುಮಾರು ಮೂರು ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇದರ ಪ್ರಯೋಜನವನ್ನು ಪಡೆದಿರುತ್ತಾರೆ. ಇವರು ಪಬ್ಲಿಕ್ ಟಿವಿ ಮತ್ತು ಸುವರ್ಣ ನ್ಯೂಸ್ ಚಾನೆಲ್ಗಳಲ್ಲಿ ನೇರ ಪ್ರಸಾರದ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುತ್ತಾರೆ. ಹಾಗೆಯೇ ಚಂದನ ಟಿವಿಯ ಮುಂಜಾನೆಯ ಬೆಳಗು ಕಾರ್ಯಕ್ರಮದಲ್ಲಿ ಸಂದರ್ಶನ ನೀಡಿದ ಹೆಗ್ಗಳಿಕೆ ಇವರದು. ತುಮಕೂರಿನ Shri Siddhartha radio ninety point eight F M ಕಾರ್ಯಕ್ರಮದಲ್ಲಿ ಅತ್ಯಂತ ಸೊಗಸಾಗಿ ಇವರು ತಮ್ಮದೇ ಆದ ಸಂದರ್ಶನವನ್ನು ನಡೆಸಿಕೊಟ್ಟಿರುತ್ತಾರೆ. ಕಣಜ ಎಂಬ ಶಿರೋನಾಮೆ ಶಿರೋನಾಮೆ ಶೀರ್ಷಿಕೆಯ ಅಡಿಯಲ್ಲಿ ತುಮಕೂರಿನ ಹೆಮ್ಮೆಯ ದಿನಪತ್ರಿಕೆ ಪ್ರಜಾ ಪ್ರಗತಿಯಲ್ಲಿ ಸುಮಾರು ಐವತ್ತಕ್ಕೂ ಹೆಚ್ಚು ನೀತಿಬೋಧಕ ಕಥೆಗಳನ್ನು ರಚಿಸಿಕೊಟ್ಟ ಹೆಗ್ಗಳಿಕೆ ಶ್ರೀಯುತರದ್ದು. ಕರ್ನಾಟಕ ರಾಜ್ಯ ವಿಜ್ಞಾನ ಪರಿಷತ್ ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿ ಸಾರ್ಥಕ ಮೂರು ವರ್ಷಗಳ ಕಾರ್ಯನಿರ್ವಹಿಸಿದ ಹಿರಿಮೆ ಇವರದು. ನೀವು ಉಪಯೋಗಿಸುತ್ತಿರುವ ಕ್ಯಾಲೆಂಡರ್ ಬಗ್ಗೆ ನಿಮಗೆಷ್ಟು ಗೊತ್ತು ಎಂಬ ಇವರ ಲೇಖನ ಕರ್ನಾಟಕ ಸರ್ಕಾರದ ವಿಜ್ಞಾನ ಮತ್ತು ತಂತ್ರಜ್ಞಾನ ಅಕಾಡೆಮಿಯ ವಿಜ್ಞಾನ ಲೋಕ ಸಂಚಿಕೆಯಲ್ಲಿ ಪ್ರಕಟವಾಗಿರುತ್ತದೆ. ಇವರು ಅಂಧರಿಗಾಗಿಯೇ ವಾರವನ್ನು ಕಂಡುಹಿಡಿಯಲು ಅನುಕೂಲವಾಗುವ ಸಿಡಿಯೊಂದನ್ನು ತಯಾರಿಸಿ ಉಚಿತವಾಗಿ ನೀಡಿರುತ್ತಾರೆ. ಆರೋಗ್ಯ ಕುರಿತ ಇವರ ಹಲವಾರು ಲೇಖನಗಳು ಪತ್ರಿಕೆಗಳಲ್ಲಿ ಪ್ರಕಟವಾಗಿರುತ್ತವೆ. ಇದರಿಂದ ಬಹಳಷ್ಟು ಜನರು ಪ್ರಯೋಜನವನ್ನು ಪಡೆದಿರುತ್ತಾರೆ. ಇವರು ಹಲವಾರು ಬಾರಿ ಅಮೆರಿಕ ಪ್ರವಾಸವನ್ನು ಮಾಡಿದ್ದು, ಅಲ್ಲಿನ ನ್ಯೂ ಜೆರ್ಸಿ, ನ್ಯೂಯಾರ್ಕ್ ಮತ್ತು ಅಟ್ಲಾಂಟಾಗಳಲ್ಲಿ ಶಾಲೆ ಕಾಲೇಜು ವಿದ್ಯಾರ್ಥಿಗಳಿಗೆ ಕ್ಯಾಲೆಂಡರ್ ಕುರಿತು ವಿಶೇಷ ತರಗತಿಯನ್ನು ನಡೆಸಿಕೊಟ್ಟಿರುತ್ತಾರೆ. ಇವರ ಇನ್ನೂರು ವರ್ಷದ ಕ್ಯಾಲೆಂಡರ್ ತುಮಕೂರು ವಿಶ್ವವಿದ್ಯಾನಿಲಯದ ಆವರಣದಲ್ಲಿ ಅಂದಿನ ಕುಲಪತಿಗಳು ಗ್ರಾನೈಟ್ ಶಿಲೆಯಲ್ಲಿ ಕೆತ್ತಿಸಿ ವಿಶ್ವವಿದ್ಯಾಲಯದ ಆವರಣದಲ್ಲಿ ಹಾಕಿಸಿರುವುದು ಶ್ರೀಯುತರಿಗೆ ಸಲ್ಲುವ ಗೌರವವಾಗಿರುತ್ತದೆ. ಶ್ರೀಯುತರ ವಿಶೇಷ ಸಾಧನೆಗಾಗಿ ಹಲವಾರು ಸಂಘ ಸಂಸ್ಥೆಗಳು ಇವರನ್ನು ಸನ್ಮಾನಿಸಿವೆ. ಬಸವ ಜಯಂತಿಯಂದು ಶ್ರೀಯುತರಿಗೆ ಕರ್ನಾಟಕ ರಾಜ್ಯ ಸರ್ಕಾರವು ಬಸವ ಪ್ರಶಸ್ತಿ ಹಾಗೂ ಸರ್ವಜ್ಞ ಜಯಂತಿಯಂದು ಸರ್ವಜ್ಞ ಪ್ರಶಸ್ತಿಯನ್ನು ನೀಡಿ ಗೌರವಿಸಿರುತ್ತದೆ. ಇಂತಹ ಎಲ್ಲ ಒಂದು ಸನ್ಮಾನಗಳಿಗೆ ಪಾತ್ರರಾಗಿರ್ತಕ್ಕಂತಹ ಶ್ರೀಯುತ ಶಿವಕುಮಾರ್ ಸರ್ ಅವರು ನೇರ ನಡೆನುಡಿಯ, ನಿಗರ್ವಿ ವ್ಯಕ್ತಿತ್ವದ, ಎಲ್ಲರನ್ನೂ ಬಾಚಿ ತಬ್ಬಿಕೊಳ್ಳುವ ಗುಣವನ್ನು ಹೊಂದಿರತಕ್ಕಂಥವರು. ಇಂತಹ ಶ್ರೀಯುತರು ಹಾಗೆಯೇ ಅವರ ಸಹಧರ್ಮಿಣಿ ಲೀಲಾ ಕುಮಾರ್ ಅವರು ಈ ಒಂದು ಸಾರ್ಥಕ ಐವತ್ತು ವರ್ಷಗಳ ತುಂಬಿದ ವಿವಾಹ ವಾರ್ಷಿಕೋತ್ಸವದ ಸವಿನೆನಪಿಗಾಗಿ ಒಂದಷ್ಟು ಸ್ನೇಹಿತರಿಗೆ, ಬಂಧುಗಳಿಗೆ, ಹಿತೈಷಿಗಳಿಗೆ ಒಂದು ಸಂತೋಷಕೂಟ ಸಮಾರಂಭವನ್ನು ಏರ್ಪಡಿಸೋದ್ರ ಮುಖಾಂತರವಾಗಿ, ಪರಮ ಪೂಜ್ಯರ ಆಶೀರ್ವಚನವನ್ನು ಪಡೆಯುವ ಮುಖಾಂತರವಾಗಿ ಈ ಒಂದು ದಿನದ ಸಾರ್ಥಕತೆಯನ್ನು ಮೆರಿಲಿಕ್ಕೆ ನಮ್ಮ ನಿಮ್ಮೆಲ್ಲರನ್ನ ಈ ಒಂದು ಸಭಾಂಗಣದಲ್ಲಿ ಬರುವಂತೆ ಮಾಡಿ ಅವರಿಗೆ ಆಹ್ವಾನವನ್ನು ಕೊಟ್ಟು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥದ್ದು ನಮ್ಮೆಲ್ಲರ ಸೌಭಾಗ್ಯ ಅಂಥೇಳಿ ಅಂದ್ಕೊಳ್ತಾ, ಈ ಕಾರ್ಯಕ್ರಮದಲ್ಲಿ ಶ್ರೀಯುತ ಶಿವಕುಮಾರ್ ಸರ್ ಅವರನ್ನ ಕಂಡಂತೆ, ಅವರ ವ್ಯಕ್ತಿತ್ವವನ್ನು ಮನಗಂಡಂತೆ ಒಂದಿಬ್ಬರು ಮಾತಾಡಲಿಕ್ಕೆ ನಾನು ಆಹ್ವಾನಿಸ್ತಾ ಇದ್ದೇನೆ. ಮೊದಲಿಗೆ ಕೈಗಾರಿಕೋದ್ಯಮಿಗಳಾಗಿರ್ತಕ್ಕಂತಹ ಶ್ರೀಯುತ ರಮೇಶ್ ಬಾಬು ಸರ್ ಅವರು ಒಂದೆರಡು ಮಾತಾಡಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿ ಮಾಡ್ಕೊಳ್ತೇನೆ.